ಜೈಲಲ್ಲಿ ಇದ್ದವ್ರನ್ನ ನಾನು ನಮ್ಮವರು ಅಂತ ಅಲ್ಲ, ನಮ್ಮವ್ರ ಜೊತೆಗೆ ಅವ್ರು ಯಾರೋ ಮಾಡ್ಕೊಂಡವಲ್ಲ, ಅವ್ರನ್ನ ಬಿಡ್ಸೋಕ್ಕೋಸ್ಕರವಾಗಿ ಏನ್ ಮಾಡ್ಬೇಕು ಮಾಡೋ. ಊರಿನಲ್ಲಿ ನೆಮ್ಮದಿ ಬೇಕು ನನಗೆ. ನೀವು ನೆಮ್ಮದಿಯಿಂದ ಬದುಕಬೇಕು, ನೀವು ಕಷ್ಟಪಟ್ಟು ಜೀವನ ಮಾಡೋರು. ಪ್ರತಿನಿತ್ಯ ಈ ರೀತಿ ಸಮಸ್ಯೆಗಳ ನಿಮ್ಮ ಕುಟುಂಬ ಏನಾಗಬೇಕು? ನನಗೆ ಊರಿನಲ್ಲಿ ಆ ಸಮಾಜ ಈ ಸಮಾಜ ಎಲ್ಲ ಬೇಕಾಗಿ ನೆಮ್ಮದಿಯಿಂದ ಬದುಕೋದಕ್ಕೆ ಏನ್ ಬೇಕು ವ್ಯವಸ್ಥೆ ಮಾಡಬೇಕು. ಈಗ ಯಾರು ಇಲ್ಲಿ ಬಡವರಿದ್ದೀರಿ, ನಿಮ್ಮ ಮನೆ ಕಡೆ ಬರ್ತಾ ಇದ್ದಾರೆ. ಈಗ ಒಂದು ವಾರ ಆಗಿದೆ, ಒಂದು ವಾರ ಆಗಿದೆ ಮನೆ ಜೈಲಲ್ಲಿ ಕೆಲವ್ರವ್ರೆ, ಕೆಲವ್ರು ಮನೆ ಬಿಟ್ಟವ್ರೆ. ಈಗ ಯಾರು ಅತ್ಯಂತ ಮನೆ ಕಡೆ ಅವ್ರ ದುಡಿಮೆ ಮೇಲೆ ನೀವು ಬದುಕ್ತಾ ಇದ್ರಿ ಅಂತ ಬಡ ಕುಟುಂಬಗಳು ಯಾವ್ದ್ಯಾವ್ದು ಇದ್ರೆ ಅದಕ್ಕೆ ನಾನು ಸ್ವಲ್ಪ ಇದ್ರ ಕೈಯಿಂದ ಸ್ವಲ್ಪ ನಿಮಗೆ ಒಂದ್ ಇನ್ನೊಂದು ವಾರಕ್ಕೆ ಏನ್ ಬೇಕು ಅಂತ ವ್ಯವಸ್ಥೆ ಮಾಡ್ಕೊಡ್ತೀನಿ. ಅವ್ರನ್ನ ಜೈಲಿಂದ ಬಿಡ್ಸಕ್ಕೂ ಏನವ ಬಿಡಿಸ್ಕೊಡ್ತೀನಿ ಕಣವ, ನನ್ನ ಜವಾಬ್ದಾರಿ. ಇನ್ನೊಂದು ವಾರದಲ್ಲಿ ಇನ್ನೊಂದು ವಾರದಲ್ಲಿ ನಾನು ಲಾಯರ್ ಲಾಯರ್ ನಿಟ್ಟು ಬಿಡಿಸ್ತೀನಿ. ನಂಬಿಕೆ ವಿಶ್ವಾಸ ಹೇಳಿ, ನೀವೇನ್ ತಲೆ ಕೆಡಿಸ್ಕೊಳ್ಳೋದು. ಇನ್ನೊಂದು ವಾರದಲ್ಲಿ ಎಲ್ಲ ಸೆಟಲ್ ಮಾಡ್ಕೊಡ್ತೀನಿ.
ಒಪ್ಪತ್ತು ಊಟ ಮಾಡು, ಒಪ್ಪತ್ತು ಊಟ ಮಾಡ್ತಾ ಆಡು
ಗೊತ್ತಾಯ್ತಣ್ಣ, ಗೊತ್ತಾಯ್ತು.
ದನ ಪರ ಎಲ್ಲ ಬಿಟ್ಬಿಟ್ಟು ಒಬ್ಬ
ನೀವು ಎಲ್ಲ ಪ್ರೀತಿಯಿಂದ ಇರೋರು, ಅವ್ರು ಜೈಲಲ್ಲಿ ಇದ್ದು ನೀವು ಇಲ್ಲಿದ್ರೆ
ಎಲ್ಲ ಎಲ್ಲ
ನಮ್ಮ ಮಗನೇ ಸರ್ ಕಿರಣ ಅದೇ ಹಾಸ್ಪಿಟ್ಲ್ ಚೇಂಜ್ ಮಾಡಿದಂತೆ, I T hospital ಕುತ್ಕೊಂಡು ಚೇಂಜ್ ಮಾಡಿದಂತೆ.
ಹಾಸ್ಪಿಟ್ಲಿಗೆ ಹೋಯ್ತಿದ್ದ ಅವನು ನಮ್ಮ ಹುಡುಗನುವೆ.
ಅವ್ರು ಹೇಳಿದ್ರಂತೆ ಹೆಸರು ಬೇರೆ ಬೇರೆ ಅದೇ ಅಂತ ಅಂದ್ಬಿಟ್ಟು, ಏ ಬರೆಯೋ ಅಂತ ಅಂದ್ಬಿಟ್ಟು ಬರ್ಸಿದ್ರಂತೆ. ಅಲ್ಲಿ ಅಲ್ಲಿ ಒಳಗಡೆ ಇರೋದು ಹೇಳ್ತಾ ಇದ್ದಾರೆ.
ಅಣ್ಣ, ಮೂರ್ ಜನ ಅವ್ರೆ ನಮ್ಮೂರಲ್ಲಿ ಕಿರಣ.
ನಮ್ಮ ಹುಡುಗ ಯಾ ಜನರಲ್ ಹಾಸ್ಪಿಟಲ್ ಡಿ ಎಚ್ ಕಾರ್ಗೆ ಹೋಗೋದು ಸರ್.
ಹೊಡೆದ್ಬಿಟ್ಟು ಕುಟ್ಟಿ ಎಲ್ಲ ಎಲ್ಲವನೇ ಅಂತ ಗೊತ್ತಿಲ್ಲ, ಕಾಲೇಜ್ ಹೋಗೋ ಹುಡ್ಗ.
ಇನ್ನೂ ಬಂದಿಲ್ವಾ ಮನೆಗೆ?
ಬಂದೇ ಇಲ್ಲ.
ಯಾರು ಭಯ ಬೀಳೋದು ಬೇಡ. ನಾನು ನಾನು ಕೇಳವ ಇಲ್ಲಿ, ನಾನು ಇವತ್ತು ಅದಕ್ಕೋಸ್ಕರಲೇ ಬಂದೆ. ಮೊನ್ನೆ ನಾನು ಛತ್ತೀಸ್ಗಢದ ಕೇಳು, ಛತ್ತೀಸ್ಗಢದಲ್ಲಿ ಇದ್ದೆ ನಾನು. ಅಲ್ಲಿ ಯಾವ್ದೋ ಫ್ಯಾಕ್ಟರಿ ಇನ್ಸ್ಪೆಕ್ಷನ್ಗೆ ಹೋಗಿದ್ದೆ. ಆ ರಾತ್ರಿ ಬಂದು ರೂಮಲ್ಲಿ ಟಿವಿಲಿ ನೋಡಿದಾಗ ಈ ತಾಯಿ ಅಳೋದ್ ನೋಡ್ತಿದ್ದೆ. ಆ ಜೈಲ್ ಮುಂದೆ ನೀವೆಲ್ಲ ಓಡಾಡ್ತಾ ಇರೋದು ನೋಡ್ತಾ ಇದ್ದೆ. ಅದು ನೋಡಿದ ಮೇಲೆ ಸುರೇಶ್ ಅಣ್ಣ ಫೋನ್ ಮಾಡಿದೆ, ಇಲ್ಲಪ್ಪ ಊರು ಹೋಗ್ ಬರೋದ ಬರ್ತೀನಣ್ಣ ಅಂತ ಹೇಳಿ. ಮೂರ್ನಾಲ್ಕು ಹದಿನೈದು ಜನ ಇದ್ದಾರೆ. ಎಲ್ಲಾರನ್ನೂ ಬರಕ್ ಹೇಳಿ, ಯಾರು ಭಯ ಬೀಳ್ಬೇಡಿ. ನಾನು ಹೇಳ್ತಾ ಇದ್ದೀನಲ್ಲ, ಎಲ್ಲರಿಗೂ ಮೆಸೇಜ್ ಕೊಡಿ, ಒಬ್ಬರನ್ನು ಇನ್ ಮುಂದೆ ಅರೆಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಏನ ಏನಾದ್ರೂ ಮತ್ತೆ ಫರ್ದರ್ ಯಾರನ್ನಾದ್ರೂ ಊರಿಗೆ ಬಂದಾಗ ಅರೆಸ್ಟ್ ಮಾಡಿದ್ರೆ ನಾನೇ ಜವಾಬ್ದಾರಿ ತಗೊಂತೀನಿ. ಇಲ್ಲಿ ಇಲ್ಲಿ ಆಗಿದ್ದಾಗಿದೆ, ಬನ್ನಿ ಇಲ್ಲಿ ಘಟನೆ ಆದ ನೋಡಿ, ಯಾವುದೇ ರಾಜಕೀಯ ಆಂದೋಲನ ಬೇಡ. ಫರ್ದರ್ ಅರೆಸ್ಟ್ ಮಾಡಕ್ ಹೋಗೋದು ಒಂದು ನಮ್ಮ ಮಕ್ಕಳ ಜೀವನ ಮಾಡ್ತಾರೆ.
ಮುಂದಕ್ಕೆ ಹೋಗ್ಬಿಟ್ಟು ನೀವೇ ಮುಂದಕ್ಕೆ ಹೋಗ್ಬಿಡಿ ಸರ್, ನಾವು ಹೊರಟೋಯ್ತೀವಿ ಅತ್ತಿಗೆ. ಮತ್ತೆ ಹಂಗ್ ತಾನೇ ಹಿಂದಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.